ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಸತ್ಯಪರ್ವ ನ್ಯೂಸ್ಗೆ ಸ್ವಾಗತ. ನಾನು ಸೋನಾ ನಾಯ್ಕ್. ಒಂದೆಡೆ ಪ್ರವಾಸಿಗರನ್ನ ಕೈಬೀಸಿ ಕರೆಯುವ ಚನ್ನಕೇಶವ ದೇಗುಲದ ಬಳಿ ಮೂಲ ಸೌಕರ್ಯವೇ ಇಲ್ಲ. ಇನ್ನೊಂದು ಕಡೆ ಬೇಲೂರು ನಗರದ ಹೃದಯ ಭಾಗದಲ್ಲಿರುವ ಬಸ್ ನಿಲ್ದಾಣದ ಶೌಚಾಲಯದಲ್ಲಿ ನೀರಿಲ್ಲದ ಕಾರಣ ಶೌಚಾಲಯಕ್ಕೆ ಬೀಗ ಜಡಿದು ಪ್ರಯಾಣಿಕರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಶಿಲ್ಪಕಲೆಗಳ ತವರೂರು, ವಿಶ್ವವಿಖ್ಯಾತ ಪ್ರವಾಸಿ ತಾಣ, ವಿಶ್ವ ಪಾರಂಪರಿಕ ಸ್ಥಾನವಾಗಿ ಗುರುತಿಸಿರುವ ಬೇಲೂರು ನಗರಕ್ಕೆ ಪ್ರತಿನಿತ್ಯ ಸಾವಿರಾರು ಪ್ರವಾಸಿಗರು ದೇವಾಲಯದ ವೀಕ್ಷಣೆಗೆ ಆಗಮಿಸ್ತಾರೆ. ಆದರೆ ನಗರದ ಹೃದಯ ಭಾಗದಲ್ಲಿರುವ ಬಸ್ ನಿಲ್ದಾಣಕ್ಕೆ ಅದ್ಯಾವ ಶಾಪ ತಟ್ಟಿದೆಯೋ ಕೇಶವನಿಗೆ ಗೊತ್ತಿರಬೇಕು. ಬಸ್ ನಿಲ್ದಾಣದಲ್ಲಿ ನೀರಿಲ್ಲದೆ ಶೌಚಾಲಯಕ್ಕೆ ಬಂದ ಸಾರ್ವಜನಿಕರು, ಪ್ರಯಾಣಿಕರು ಬೀಗ ಮುದ್ರೆ ಹಾಕಿರುವ ಶೌಚಾಲಯವನ್ನ ನೋಡಿ ಇಡೀ ಶಾಪವನ್ನ ಹಾಕ್ತಾ ಇದ್ದಾರೆ. ಇನ್ನ ಶುಚಿಗೊಳಿಸುವ ಸಿಬ್ಬಂದಿಗಳು ಸ್ವಚ್ಛತೆಯನ್ನ ಮಾಡದೆ ಬಸ್ ನಿಲ್ದಾಣ ಕಸದ ತಿಪ್ಪೆಯಾಗಿ ಮಾರ್ಪಟ್ಟಿದೆ.
ಸ್ಟ್ರೈಕ್ ಮಾಡ್ತಾವ್ರೆ. ಟ್ಯಾಂಕರ್ ಬಿಟ್ರೆ ನೀರಿಲ್ಲ, ಬಾಗ್ಲಾಕಿದ್ರೆ ಎರಡು ಬಂದ್ ಮಾಡ್ಕೆ ಹೋಗ್ಯವನೆ.